ವೀಕ್ಷಕರಿಗೆ ನಮಸ್ಕಾರ. ಎಲ್ಲರಿಗೂ ಧನತ್ರಯೋದಶಿ ಮತ್ತು ಈ ದೀಪಾವಳಿಯ ಒಂದು ಐದು ದಿನಗಳ ಹಬ್ಬದ ಒಂದು ಶುಭಾಶಯಗಳು ಹೇಳ್ತಾ ಈ ಒಂದು ವಿಡಿಯೋ ಶುರು ಮಾಡೋಣ ವೀಕ್ಷಕರೇ. ಈ ದೀಪಾವಳಿ ಹಬ್ಬವನ್ನು ನಾವು ಧನತ್ರಯೋದಶಿಯಿಂದ ಆಚರಣೆ ಮಾಡ್ತೀವಿ. ಧನತ್ರಯೋದಶಿ ಈ ಸಾರಿ ಹದಿನೆಂಟನೇ ತಾರೀಕು ಶನಿವಾರ ಬಂದಿದೆ. ಹತ್ತೊಂಬತ್ತನೇ ತಾರೀಕು ನಾವು ನರಕ ಚತುರ್ದಶಿ, ಇಪ್ಪತ್ತನೇ ತಾರೀಕು ಅಮ್ ದೀಪಾವಳಿ ಅಮಾವಾಸ್ಯೆ. ದೀಪಾವಳಿ ಅಮಾವಾಸ್ಯೆ ಸಾಯಂಕಾಲ, ಅಮಾವಾಸ್ಯೆ ಸಾಯಂಕಾಲ ಬಂದಿರೋದ್ರಿಂದ ಮಧ್ಯಾಹ್ನದ ಮೇಲೆ, ಹಾಗಾಗಿ ನಾವು ಇಪ್ಪತ್ತನೇ ತಾರೀಕೆ ದೀಪಾವಳಿ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತೀವಿ ವೀಕ್ಷಕರೇ. ಹಾಗೆ ಇಪ್ಪತ್ತೊಂದನೇ ತಾರೀಕು ಮಾಡೋರು ಬೆಳಗ್ಗೆ ಮಾಡೋರು ಬೆಳಗ್ಗೆ ಮಾಡ್ತಾರೆ. ಈ ದೀಪಾವಳಿಯಲ್ಲಿ ಸಂಜೆ ಲಕ್ಷ್ಮೀ ಪೂಜೆ ಮಾಡೋದು ಕೆಲವೊಂದು ಕಡೆ ವಾಡಿಕೆ. ಹಾಗೆ ಸಾಯಂಕಾಲ ಆರು ಗಂಟೆ ಒಳಗೆ ಮಾಡಬೇಕು ಇಪ್ಪತ್ತೊಂದನೇ ತಾರೀಕು ಮಾಡೋರು. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ, ಈ ಒಂದು ಧನತ್ರಯೋದಶಿ ದಿನ ಯಾಕೆ ಪೂಜೆ ಮಾಡಬೇಕು? ಅವತ್ತು ಕೆಲವರು ಧನ್ವಂತರಿ ಪೂಜೆ ಮಾಡಬೇಕು ಅಂತಲೂ ಹೇಳ್ತಾರೆ. ಯಾಕೆ ಅಂತಂದರೆ, ಲಕ್ಷ್ಮೀ ಯಾವಾಗ ಈ ಒಂದು ಸಮುದ್ರ ಮಂಥನ ಮಾಡಿದಾಗ ಉದ್ಭವಿಸದಿರ್ತಕ್ಕಂಥ ಈ ಒಂದು ಮಹಾಲಕ್ಷ್ಮಿಯ ಜೊತೆಗೆ ಧನ್ವಂತರಿ, ಹಾಗೆ ಕಲ್ಪವೃಕ್ಷ, ಆಮೇಲೆ ಅನೇಕ ಸಂಪತ್ಭರಿತವಾಗಿರ್ತಕ್ಕಂಥ ಮುತ್ತು, ರತ್ನ, ಹವಳಗಳು, ಕವಡೆ, ಗೋಮತಿ ಚಕ್ರ, ಸಮುದ್ರದಲ್ಲಿ ಸಿಗ್ತಕ್ಕಂಥ ಪ್ರತಿಯೊಂದು ವಸ್ತುಗಳು ಸಹ ಆ ತಾಯಿಯ ಜೊತೆಗೆ ಉದ್ಭವಿಸಿದಿರ್ತಕ್ಕಂಥವು. ಹಾಗಾಗಿ ಈ ದಿನವನ್ನು ದೀಪಾವಳಿಯಲ್ಲಿ ಮಾಡ್ತಕ್ಕಂಥ ಲಕ್ಷ್ಮೀ ಪೂಜೆಯನ್ನು ಲಕ್ಷ್ಮೀ ದೇವಿಯ ಹುಟ್ಟಿದ ದಿನ ಅಂತ ಸಹ ಕರೀತಾರೆ ವೀಕ್ಷಕರೇ. ಹಾಗಾಗಿ ಈ ಧನ್ವಂತರಿಗೂ ಸಹ ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಹಾಗೆ ಈ ದಿನ ನಾವು ದೀಪಾವಳಿ ಲಕ್ಷ್ಮೀ ಪೂಜೆಯ ದಿನ ಲಕ್ಷ್ಮೀ ಕುಬೇರ ಪೂಜೆಯನ್ನು ಸಹ ನಾವು ಮಾಡ್ತೀವಿ. ಕೆಲವರು ಕೇದಾರೇಶ್ವರ ವ್ರತ ಸಹ ಮಾಡ್ತಾರೆ. ಹಾಗೆ ಈ ಒಂದು ಇದು ವ್ರತ ಅಂತ ಅಲ್ಲ, ಲಕ್ಷ್ಮೀ ಪೂಜೆಯನ್ನು ಪ್ರತಿಯೊಬ್ಬರೂ ಮಾಡ್ಬೋದು. ಮನೆಗಳಲ್ಲಿ ಕಳಶ ಇಡೋರು ಕಳಶ ಇಟ್ಟು ಮಾಡ್ತಾರೆ, ಫೋಟೋ ಇಡೋರು ಫೋಟೋ ಇಟ್ಟು ಮಾಡ್ತಾರೆ. ಆದರೆ ನಾವು ಈ ಎಲ್ಲ ವಸ್ತುಗಳನ್ನು ಬಳಸ್ಕೊಂಡು ಈ ಒಂದು ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಮುತ್ತು ನಿಮ್ಮ ಮನೇಲಿ ಏನಿರುತ್ತೋ ಒಂದೊಂದೇ ಆಗಲಿ, ಎರಡೆರಡೇ ಆಗಲಿ, ಕವಡೆಗಳನ್ನು ಐದೈದು ಕವಡೆ ಅಂತ ಹೇಳ್ತಾರೆ. ಗೋಮತಿ ಚಕ್ರ, ಶಂಖ, ಕಮಲದ ಬೀಜ, ಮುತ್ತುಗಳು, ಅರಿಶಿಣ ಕೊ ಅರಿಶಿಣ ಕೊಂಬು, ಅರಿಶಿಣ ಬಳೆ ಅವೆಲ್ಲ ಇಟ್ಟುಬಿಟ್ಟು ನಾವು ಲಕ್ಷ್ಮೀ ಫೋಟೋ ಒಂದೇ ಇಡಬೇಡಿ ವೀಕ್ಷಕರೇ. ನಾನು ಎಷ್ಟು ಜನರನ್ನು ಮನೇಲಿ ನೋಡಿದ್ದೀನಿ, ಲಕ್ಷ್ಮೀ ಫೋಟೋ ಒಂದೇ ಇಟ್ಟು ಪೂಜೆ ಮಾಡ್ತಾರೆ. ಯಾವತ್ತು ಲಕ್ಷ್ಮೀನಾರಾಯಣರ ಜೊತೆಗೇ ಇಟ್ಟುಬಿಟ್ಟು ಪೂಜೆ ಮಾಡಿ, ಇರೋ ಅಂಥ ಫೋಟೋನೇ ತಂದುಕೊಂಡು ಮನೇಲಿ ಪೂಜೆ ಮಾಡಿ. ಪ್ರತಿಯೊಬ್ಬರ ಜೀವನದಲ್ಲೂ ಸಹ ದಾಂಪತ್ಯದಲ್ಲಿ ಆಗಲಿ ಗಂಡ ಹೆಂಡರಲ್ಲಿ ಸಹ ಒಳ್ಳೆಯ ಅನುಬಂಧ ಇರೋದಕ್ಕೆ ಲಕ್ಷ್ಮೀನಾರಾಯಣರೇ ಸಾಕ್ಷಿ ಅಂತಲೂ ಹೇಳ್ತಾರೆ ವೀಕ್ಷಕರೇ. ಹಾಗಾಗಿ ನಾವು ಪೂಜೆ ಮಾಡುವಾಗ ಲಕ್ಷ್ಮಿಯನ್ನು ಒಬ್ಬಳನ್ನೇ ಪೂಜೆ ಮಾಡೋದ್ರಿಂದ ನಮಗೆ ಫಲಗಳು ಸಿಗಲ್ಲ. ಹಾಗಾಗಿ ಇಬ್ಬರನ್ನೂ ಪೂಜೆ ಮಾಡಿದಾಗೆ ಒಳ್ಳೆಯ ಫಲಗಳು ಸಿಗ್ತವೆ ಅಂತ ಹೇಳ್ತೀನಿ ವೀಕ್ಷಕರೇ. ನೀವು ಹದಿನೆಂಟನೇ ತಾರೀಕು ಧನತ್ರಯೋದಶಿ ದಿನವೇ ಈ ಒಂದು ಪೂಜೆಯನ್ನು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಈ ಎಲ್ಲ ವಸ್ತುಗಳನ್ನು ಅಮ್ಮನ ಮುಂದೆ ಇಟ್ಟುಬಿಟ್ಟು ಕುಂಕುಮಾರ್ಚನೆ, ಲಕ್ಷ್ಮೀ ಅಷ್ಟೋತ್ತರ ಮಾಡಿ, ಅಷ್ಟಲಕ್ಷ್ಮಿ ಅಷ್ಟೋತ್ತರ ಮಾಡಿ. ನಮ್ಮ ಚಾನಲ್ನಲ್ಲಿ ಪ್ರತಿಯೊಂದು ಅಷ್ಟೋತ್ತರಗಳು ವಿಡಿಯೋ ಇದೆ ವೀಕ್ಷಕರೇ. ಅದೆಲ್ಲವನ್ನು ಮಾಡಿ ನೀವು ಆ ನಂತರ ನಿಮ್ಮಲ್ಲೇ ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅದನ್ನು ನೈವೇದ್ಯವನ್ನು ಮಾಡಿ. ಲಕ್ಷ್ಮಿಗಿಂಥದ್ದೇ ಆಗಬೇಕು ಅದೇ ಆಗಬೇಕು ಅಂತ ಏನೂ ಇಲ್ಲ. ಪ್ರಸಾದ ಆ ದೇವರು ಕೊಟ್ಟದ್ದು ನಮ್ಮ ಮನೇಲಿ ಏನಿರುತ್ತೋ ಅದನ್ನು ನೀವು ನೈವೇದ್ಯ ಮಾಡಿ. ಇದೆಲ್ಲದಕ್ಕಿಂತ ಮುಂಚೆ ವಿಘ್ನ ವಿನಾಯಕ ವಿನಾಯಕನನ್ನು ನಾವು ಪೂಜೆ ಮಾಡಬೇಕು. ಈ ಐದು ದಿನಗಳ ಹಬ್ಬವನ್ನು ಸಾಂಗೋಪಾಂಗವಾಗಿ ನಡೆಸ್ಕೊಡಪ್ಪ ಅಂತ ನಾವು ವಿನಾಯಕನಲ್ಲಿ ಬೇಡಿಕೊಂಡು ಅಮ್ಮನನ್ನು ಪೂಜೆ ಮಾಡೋದಕ್ಕೆ ಶುರು ಮಾಡಬೇಕು. ಇಪ್ಪತ್ತನೇ ತಾರೀಕು ಸಂಜೆ ಮಾಡೋರು ಮರೀದೇನೆ ಸಾಯಂಕಾಲ ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಒಳ್ಳೆಯ ಸಮಯಗಳಿದ್ದಾವೆ ವೀಕ್ಷಕರೇ. ಆ ಸಮಯಗಳನ್ನು ನೋಡಿಕೊಂಡು ನಿಮ್ಮ ಮನೇಲಿ ಏನು ಪದ್ಧತಿ ಇದೆಯೋ ಅದೇ ರೀತಿ ಪೂಜೆ ಮಾಡಿಕೊಂಡು ಹೋಗಿ. ಆಡಂಬರ ಬೇಡ, ಚಿನ್ನ ತರಬೇಕು ಬೆಳ್ಳಿ ತರಬೇಕು ಅಂತ ಏನೂ ಇಲ್ಲ. ಉಪ್ಪು ನಿಮಗೆ ಮನೆಗೆ ಬೇಕಾಗಿರ್ತಕ್ಕಂಥ ಧಾನ್ಯಗಳೇ ಆಗಲಿ ಅವನ್ನೆಲ್ಲ ಪ್ರತಿಯೊಂದು ರೂಪದಲ್ಲೂ ಲಕ್ಷ್ಮೀ ನಾರಾಯಣರು ಇದ್ದೇ ಇರ್ತಾರೆ. ಹಾಗಾಗಿ ಅವತ್ತಿನ ದಿನ ಧನತ್ರಯೋದಶಿ ದಿನ ತಗೊಂಬನ್ನಿ, ಇಟ್ಟು ಪೂಜೆ ಮಾಡಿ ಅಂತ ಹೇಳ್ತೀನಿ ವೀಕ್ಷಕರೇ. ಹಾಗೆ ಈ ದೀಪಾವಳಿಯಲ್ಲಿ ಪಟಾಕಿ ಹಚ್ಚೋದು ತಪ್ಪು ಅಂತ ಹೇಳ್ತಾರೆ, ಪರಿಸರ ಕಾಲುಷ್ಯ ಆಗುತ್ತೆ ಅಂತ ಹೇಳ್ತಾರೆ. ಅದೆಲ್ಲ ತಪ್ಪು. ಹಿಂದಿನ ಕಾಲದಲ್ಲಿ ಅದಕ್ಕಂತಲೇ ಯಾಕೆ ಈ ಪಟಾಕಿಗಳನ್ನು ಹಚ್ಚುತ್ತಾ ಇದ್ದರು? ಮಳೆ ಬಂದು ಎಲ್ಲ ಕಡೆಗೂ ವಾತಾವರಣ ಅನಾರೋಗ್ಯಗಳು ಉಂಟಾಗಿರ್ತವೆ. ಹಾಗಾಗಿ ಈ ರೋಗ ರುಜಿನಗಳನ್ನು ಕಡಿಮೆ ಮಾಡೋದಕ್ಕೆ ಪಟಾಕಿಯನ್ನು ಹಚ್ಚುತ್ತಾ ಇದ್ದರು ವೀಕ್ಷಕರೇ. ಆಮೇಲೆ ಸೌಂಡ್ ಶಬ್ದಗಳನ್ನು ಮಾಡ್ತಾಯಿದ್ರು ಕೆಲವೊಂದು ಪಟಾಕಿನ. ಅದರಿಂದ ಯಾವುದೇ ರೀತಿಯ ಕೆಟ್ಟ ವಾತಾವರಣ ಆಗಲಿ ನಿರ್ಮಾಣ ಆಗ್ತಾ ಇರಲಿಲ್ಲ. ಏನೇ ದುಷ್ಟಶಕ್ತಿಗಳು ಇದ್ದರೂ ಆ ಶಬ್ದಕ್ಕೆ ಹೋಗ್ತಿದ್ವು ಅಂತ ಆ ಪಟಾಕಿಗಳನ್ನು ಹಚ್ಚೋದಾಗಲಿ, ವಾತಾವರಣ ಕಾಲುಷ್ಯವನ್ನು ಹೋ ಹೋಗ್ಲಾಡ್ಸೋದಕ್ಕೆ ಈ ಒಂದು ಪಟಾಕಿಗಳನ್ನ ಹಚ್ತಿದ್ರು. ಈಗ ಶಬ್ದ ಆಗುತ್ತೆ, ಏನು ಬ್ಯಾನ್ ಮಾಡಬೇಕು ಈ ಥರ ಎಲ್ಲ. ಆದರೆ ಯಾವುದೇ ಒಂದು ವ್ಯಕ್ತಿಯ ಒಂದು ಹುಟ್ಟುಹಬ್ಬಕ್ಕೆ ಆಗಲಿ, ಇನ್ಯಾವುದೋ ಸಮಯಗಳಲ್ಲಿ ಹಚ್ಚಿದಾಗ ಯಾವುದೇ ವಾತಾವರಣ ಕಾಲುಷ್ಯ ಆಗಲ್ಲ. ದೀಪಾವಳಿ ಬಂತು ಅಂದರೆ ಪಟಾಕಿ ಬ್ಯಾನ್ ಮಾಡಬೇಕು, ಪಟಾಕಿ ಹಚ್ಚಬಾರ್ದು ಅಂತ ಯಾವುದೇ ತೊಂದರೆ ಇಲ್ಲ. ಆದರೆ ಈ ಪ್ರತಿಯೊಂದು ಮುಂಜಾಗ್ರತೆಗಳನ್ನು ತಗೊಂಡು ಪಟಾಕಿಗಳನ್ನು ಹಚ್ಚಿ ಮಕ್ಕಳು ಹಾಗೆ ಹಿರಿಯರಿರ್ತಾರೆ, ಪ್ರಾಣಿಗಳಿಗೂ ತೊಂದರೆ ಆಗದಂಗೆ ನೋಡಿಕೊಂಡು ಎಲ್ಲಿ ಒಂದು ಕಡೆ ದೂರ ನಿಮ್ಮ ಮನೆಯಲ್ಲಿ, ನಿಮ್ಮ ಕಮ್ಯುನಿಟಿಗಳಲ್ಲಿ ಎಲ್ಲಿ ಸ್ಥಳ ಅವಕಾಶ ಮಾಡಿರ್ತಾರೋ ಅಲ್ಲಿ ಪಟಾಕಿಗಳನ್ನು ಹಚ್ಚಿ ಈ ದಾ ದೀಪಾವಳಿಯನ್ನು ಸಂಭ್ರಮದಿಂದ ಆಚರಿಸೋಣ ಅಂತ ಹೇಳ್ತೀನಿ ವೀಕ್ಷಕರೇ. ಹಾಗೆ ಈ ಲಕ್ಷ್ಮೀನಾರಾಯಣರ ಒಂದು ಕೃಪೆಗೆ ಪಾತ್ರರಾಗೋಣ ಅಂತ ಹೇಳ್ತೀನಿ ವೀಕ್ಷಕರೇ. ಮುಂದಿನ ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.